ಶಿವಮೊಗ್ಗದಲ್ಲಿ ನಿಂತ ಮೇಲೆ ಗೆಲ್ಲುವ ವಿಶ್ವಾಸ ಬೆಳೆದಿದೆ, ಮತದಾರರು ನಿರ್ಧರಿಸುತ್ತಾರೆ ಎಂದು ಬಿಜೆಪಿ ಬಂಡಾಯ ಅಭ್ಯರ್ಥಿ ರಘುಪತಿ ಭಟ್ ಹೇಳಿದರು. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರ ಸ್ವಗೃಹದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿ, ಮುಜುಗರ ಏಕೆ ಎಂದ್ರೆ ಅವರ ವಿರುದ್ಧ ಲೋಕಸಭಾ ಚುನಾವಣೆ ಎದುರಿಸಿದ್ವಿ, ಪಕ್ಷ ಕೊಟ್ಟ ಜವಾಬ್ದಾರಿ ಅಡಿ ಎದುರಿಸುವ ಅನಿವಾರ್ಯವಾಗಿತ್ತು ಎಂದರು.
ವ್ಯಕ್ತಿ
ಈಶ್ವರಪ್ಪನವರ ಬಲ ನಮಗೆ ಈ ಚುನಾವಣೆಯಲ್ಲಿ ದಡಕ್ಕೆ ಸೇರಿಸಲಿದೆ. ಪಕ್ಷೇತರ ಅಭ್ಯರ್ಥಿಯಾಗಿ ಮುಂದುವರಿಯಲಿ ಎಂದು ಹಣೆಬರಹವಿದ್ದರೆ ಅದನ್ನು ಒಪ್ಕೊಳ್ತೇನೆ. ನಾನು ಯಾರನ್ನೂ ಸೋಲಿಸಲು ಸ್ಪರ್ಧಿಸ್ತಾ ಇಲ್ಲ, ಆದರೆ ಪಕ್ಷೇತರ ಅಭ್ಯರ್ಥಿಯಾಗಿ ಗೆಲ್ಲುವ ಮೂಲಕ ಬಿಜೆಪಿ ಹೈಕಮಾಂಡ್ಗೆ ಪಕ್ಷದ ಸ್ಥಿತಿಗತಿ ತಿಳಿಯಲಿದೆ ಎಂದರು. ನಾನು ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿಯಾಗಿರುವೆ. ಧನಂಜಯ್ ಸರ್ಜಿ ಅವರು ನಾಯಕರ ಬೆಂಬಲಿತ ಅಭ್ಯರ್ಥಿಯಾಗಿದ್ದಾರೆ, ಮತದಾರರು ನಿರ್ಧರಿಸಲಿದ್ದಾರೆ ಎಂದು ಹೇಳಿದರು.
ಪಕ್ಷಕ್ಕೋಸ್ಕರ ನಿಲ್ತಂಥ ಅಭ್ಯರ್ಥಿಗೋಸ್ಕರ ನಾನು ಕೆಲಸ ಮಾಡಿದೆ, ಅಭ್ಯರ್ಥಿಯನ್ನು ಗೆಲ್ಲಿಸಿದೆ. ಆ ಸಂದರ್ಭದಲ್ಲಿ ಪದವೀಧರ ಚುನಾವಣೆಗೆ ಇಲ್ಲಿ ಖಾಲಿಯಾಗಿತ್ತು. ಅಂದರೆ ಆಯನೂರು ಮಂಜುನಾಥ್ ಅವರು JDS ಹೋಗಿ ಕ್ಯಾಂಡಿಡೇಟ್ ಆಗಿದ್ದರು. ಇಲ್ಲಿ ಖಾಲಿ ಸ್ಥಾನ ಇತ್ತು. ನಾನು ನಮ್ಮ ನಾಯಕರುಗಳ ಹತ್ರ ಹೇಳಿದೆ, ನನಗೆ ಅವಕಾಶ ಇದ್ದರೆ ಅದನ್ನು ಕೊಟ್ಟರೆ ನಾನು ಮಾಡ್ತೇನೆ ಅಂತ. ಮಾಡೋಣ ಅಂತ ಹೇಳಿದರು. ಮತ್ತು ಎನ್ರೋಲ್ಮೆಂಟ್ ಬೈ ಎಲೆಕ್ಷನ್ ಬರಲಿಲ್ಲ. ಎನ್ರೋಲ್ಮೆಂಟ್ ಬರುವಾಗ ಎಲ್ಲ ನಾಯಕರು, ನಾನು ಪ್ರಥಮ ಬಾರಿಗೆ ನನ್ನ ಜೀವನದಲ್ಲಿ ನಾಯಕರುಗಳ ಹತ್ರ ಸೀಟ್ ಕೊಡಿ ಅಂತ ಕೇಳ್ಕೊಂಡು ಹೋದದ್ದು. ನಾನು 3 ಬಾರಿ ಶಾಸಕನಿದ್ದರು, ಒಂದು ಬಾರಿಯೂ ನನಗೆ ಬೋರ್ಡ್ ಕೊಡಿ, ನಿಗಮ ಕೊಡಿ, ಮಂತ್ರಿ ನನಗೆ ಬೇಡ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೇನೆ ನಾನು. ಬೊಮ್ಮಾಯಿಯವರು ಮಂತ್ರಿ ಆದಾಗ ಎಲ್ಲರೂ ಕೇಳ್ತಾರಲ್ಲ, ನೀವು ಯಾರಾದರೂ ಶಾಸಕರಿದ್ದರೆ ಕೇಳ್ತೀರಿ, ನೀವು ಮಂತ್ರಿ ಆಕಾಂಕ್ಷಿ ಅಂತ, ನಿಮ್ಮ ಪತ್ರಕರ್ತರ ಒಂದು ಆಸಕ್ತಿಗೋಸ್ಕರ. ನಾನಾಗ ಸ್ಟೇಟ್ಮೆಂಟೇ ಕೊಟ್ಟಿದ್ದೆ, ನನಗೆ ಬೇಡ, ನಾನೀಗ ಕೇದಾರೋತ್ಥಾನದ್ದು ಗದ್ದೆಗಳನ್ನು ಬಿಚ್ಚಿ ಹಾಕಿದ್ದೇನೆ, ನನಗಾಗಲ್ಲ, ನೀವು ಸುನೀಲ್ ಕುಮಾರ್ ಮತ್ತು ಜೊತೆ ನಿಂತು ಸಹಾಯ ಮಾಡ್ತಾರ ಅವರನ್ನು ಜೀವನ ಪರ್ಯಂತ ನಾನು ನೆನಪಿಟ್ಟು ನೀವು ಮಾಡಿದಂಥ ಸಹಾಯವನ್ನು ನಾನು ನೆನಪಿಡ್ತೇನೆ. ಅದಕ್ಕೆ ಪ್ರತಿಫಲವಾಗಿ ನೀವು ಕಷ್ಟಪಟ್ಟದ್ದಕ್ಕೆ ನಾನೊಬ್ಬ ವಿಧಾನ ಪರಿಷತ್ ಸದಸ್ಯನಾಗಿ, ವಿಧಾನ ಪರಿಷತ್ನಲ್ಲಿ ಪದವೀಧರರ ಧ್ವನಿಯಾಗಿ, ಕಾರ್ಯಕರ್ತರ ಧ್ವನಿಯಾಗಿ, ಈಗ ಮುಂದೆ ನಾನು ಒಂದು ಉಡುಪಿ ಜಿಲ್ಲೆಗೆ ಮಾತ್ರ ಸೀಮಿತನಾಗಿದ್ದೆ, ಈಗ 5 ಜಿಲ್ಲೆಯ ಕಾರ್ಯಕರ್ತರ ಮತ್ತು ಪದವೀಧರರ ಧ್ವನಿಯಾಗಿ ನಾನು ನ್ಯಾಯ ಕೊಟ್ಟು ಕೆಲಸ ಮಾಡುವಂಥದ್ದು. ವಿಧಾನ ಪರಿಷತ್ ಸದಸ್ಯರು ಅಂದರೆ ಏನು ಅಂತ ಕೆಲಸ ಮಾಡ್ಬೋದು ಅಂತ ತೋರಿಸಿಕೊಡುವ ಕೆಲಸವನ್ನು ಮಾಡ್ತೇನೆ ಅಂತ ಹೇಳುವ ವಿಶ್ವಾಸದ ಮಾತನ್ನು ನಾನು ರಾಷ್ಟ್ರಭಕ್ತ ಬಳಗದ ಎಲ್ಲ ಕಾರ್ಯಕರ್ತರಿಗೆ ಈಶ್ವರಪ್ಪನವರ ಮೂಲಕ ನಾನು ಕೊಟ್ಟಿದ್ದೇನೆ. ಹಾಗಾಗಿ ಇವತ್ತು ಬೆಂಬಲ ಕೊಟ್ಟದ್ದಕ್ಕೆ ವಿಶೇಷವಾಗಿ ಈಶ್ವರಪ್ಪನವರಿಗೆ ನಾನು ವಿಶೇಷವಾದಂಥ ಧನ್ಯವಾದ, ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಆಗಾಗಲೇ ಹೇಳಿದೆ, ಈಶ್ವರಪ್ಪನವರ ಋಣ ನಮಗಿದೆ ಉಡುಪಿಯವರಿಗೆ. ಉಡುಪಿಯ ಕೃಷ್ಣಮಠದಲ್ಲಿ ಕನಕ ಗೋಪುರದ ಒಂದು ಸಮಸ್ಯೆಯನ್ನು ರಾಜಕೀಯವಾಗಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮಾಡಿದಾಗ ಅದೇ ಸಮುದಾಯದವರಾಗಿ ಕೃಷ್ಣಮಠದ ಜೊತೆ, ಅದು ಸತ್ಯದ ಜೊತೆ ನಿಂತವರು ಈಶ್ವರಪ್ಪನವರು. ಈಗ ನಾನು ಸ್ಪರ್ಧೆ ಮಾಡ್ತಾ ಇರುವಾಗ ನನ್ನ ವಿಚಾರದ ಜೊತೆ ನಿಂತದ್ದು ಈಶ್ವರಪ್ಪನವರು. ನನಗೆ ಮತ್ತೊಮ್ಮೆ ಅವರ ಮಾರ್ಗದರ್ಶನ ಸಿಕ್ಕಿದೆ, ನಾನು ಅದಕ್ಕೆ ಅವರಿಗೆ ಚಿರಋಣಿಯಾಗಿದ್ದೇನೆ ಅಂತ ಹೇಳ್ತೇನೆ.
ಬಂದ ಕೂಡಲೇ ಹೇಳಿದ್ದೇನೆ. ಕಳೆದ ನನಗೆ ಮುಜುಗರ ಆಗ್ತಾ ಇದೆ ಅಂತ ಹೇಳುವಂಥದ್ದು ಹೇಳಿದೆ. ಕಳೆದ ಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡುವಾಗ ನಾನು BJPಯ ಪರವಾಗಿ ಅವರ ವಿರುದ್ಧವಾಗಿಯೂ ಕೆಲಸ ಮಾಡಿದ್ದೇನೆ ಅಂತ ಹೇಳಿದೆ. ಆಗ ನಾನು ಪಕ್ಷದ ಜವಾಬ್ದಾರಿಯ ಸ್ಥಾನದಲ್ಲಿ ಇದ್ದಾಗ ಮಾಡಿದ್ದೇನೆ. ಅದೆಲ್ಲವನ್ನು ಬಿಟ್ಟು ನನಗೆ ಅವರು ಸಹಾಯ ಮಾಡ್ತಾ ಇರುವಂಥದ್ದು ನನಗೆ ದೊಡ್ಡ ಒಂದು ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ ಅಂತ ಹೇಳೋದನ್ನು ನನ್ನ ಕಾರ್ಯಕರ್ತರಿಗೆ ಪ್ರಥಮವಾಗಿ ಅದನ್ನು ಹೇಳಿದೆ.
ಸರ್, ತಾವು ಕೂಡ ಒಬ್ಬ ಪ್ರಬಲ ಆಕಾಂಕ್ಷಿ ಆಗಿದ್ರಿ ಸರ್, ಯಾಕೆ ತಮ್ಮನ್ನು ಇಷ್ಟು ನಿರ್ಲಕ್ಷ್ಯ ಮಾಡಿದ್ರು ಸರ್ ಪಕ್ಷದಲ್ಲಿ?
ಅದು ನಿರ್ಲಕ್ಷ್ಯ ಯಾಕೆ ಮಾಡಿದ್ರು ಅಂತ ಮಾಡಿದವರಿಗೆ ಹೇಳಬೇಕು, ನನಗೆ ಗೊತ್ತಿಲ್ಲ. ನಿರ್ಲಕ್ಷ್ಯ ಮಾಡಿದ್ದಂತೂ ಸತ್ಯ. ನಿರ್ಲಕ್ಷ್ಯ ಎಲ್ಲಿ ತನಕ ಅಂತ ಹೇಳಿದರೆ, ಚುನಾವಣೆ ಘೋಷಣೆ ಆಗಿ ಅಭ್ಯರ್ಥಿ ಘೋಷಣೆ ಆಗಿ 3 ದಿವಸ ನಾನು ಪತ್ರಿಕಾಗೋಷ್ಠಿ ಹೇಳುವವರೆಗೆ ಯಾವ ನಾಯಕರಿಗೂ ನಾನೊಬ್ಬ ರಘುಪತಿ ಭಟ್ರು ಅಂತ ಹೇಳುವಂಥ ಒಬ್ಬ 3 ಬಾರಿ ಶಾಸಕನಾಗಿ ಟಿಕೆಟ್ ಕೊಡದೆ ಪಕ್ಷಕ್ಕೆ ಕೆಲಸ ಮಾಡಿದವನು ಈ ಸರ್ತಿ ಪ್ರಬಲವಾಗಿ ಕೇಳಿದ್ದಾನೆ, ಅವನನ್ನು ಮಾತಾಡಿಸ್ಬೇಕು ಅಂತ ಯಾರಿಗೂ ಅನಿಸ್ಲಿಲ್ಲ. ದೇವರು ನಡೆಸಿ ಈ ಕ್ಷಣದವರೆಗೂ ನಮ್ಮ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿ ಅವರು ನನ್ನನ್ನು ಸಂಪರ್ಕ ಮಾಡಿ ನನ್ನ ಹತ್ರ ಸಂಪರ್ಕವೂ ಮಾಡಿದ್ದಿಲ್ಲ. ಇದು ಅವರ ಬದ್ಧತೆ ಏನಿದೆ ಅಂತ ಹೇಳುವಂಥ ತೋರಿಸ್ತದೆ. ಅದು ಏನು ಅಂತ ನೀವು ವಿಶ್ಲೇಷಕರು ಮಾಡಬೇಕು, ಯಾಕೆ ಆಗ್ತಾ ಇದೆ ಅಂತ ಹೇಳುವಂಥದ್ದು. ಅದೆಲ್ಲದಕ್ಕೆ ಉತ್ತರ ಈ ಚುನಾವಣೆಯಲ್ಲಿ ಬರ್ತದೆ ಅಂತ ನಾನು ಭಾವಿಸ್ತೇನೆ.